ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇಂದು ನೂರನೇ ದಿನದ ಸಂಭ್ರಮದಲ್ಲಿದೆ. ಕಾರಣ ನೀವೇ, ನಿಮ್ಮ ಬೆಂಬಲ, ನಿಮ್ಮದೇ ಪ್ರೋತ್ಸಾಹದಿಂದ ಇಂದು ನಮ್ಮ ತ್ರಿವರ್ಣ ನ್ಯೂಸ್ ಸರಿಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಂಚಿಕೆಗಳಿಂದ ಕೂಡಿ ಹೊಸ ಹೊಸ ಪ್ರಯತ್ನಗಳಿಂದ ಬರೀ ನೂರನೇ ದಿನಕ್ಕೆ ಹನ್ನೊಂದು ಲಕ್ಷ ವೀಕ್ಷಣೆಗಳನ್ನು ಪಡೆದು ನಿಮ್ಮದೇ ಮೂವತ್ತ ಮೂರು ಸಾವಿರ ಐದು ನೂರಕ್ಕಿಂತ ಹೆಚ್ಚು ಲೈಕ್ಗಳನ್ನು ಸಂಪಾದಿಸಿ ನಮ್ಮ ಚಾನೆಲ್ ದೊಡ್ಡಬಳ್ಳಾಪುರದ ಒಂದು ಭಾಗವಾಗಿದೆ ಅಂತಲೇ ಹೇಳಬೇಕಾದ ಸಂದರ್ಭ ಒದಗಿ ಬಂದಿದೆ. ನಮ್ಮ ನಾಳೆ ನಿಮಗಾಗಿ, ನಿಮ್ಮ ಮನರಂಜನೆಗಾಗಿ, ನಿಮಗೆ ಜಾಗೃತಿ ಮೂಡಿಸಲು ನಿಮ್ಮದೇ ತ್ರಿವರ್ಣ ನ್ಯೂಸ್ ಆಗಿ ಇರಲಿದೆ ಅಂತ ಹೇಳ್ತಾ ನಿಮ್ಮ ಬೆಂಬಲಕ್ಕೆ ನಾನೆಂದು ನಿಮಗೆ ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು ದೊಡ್ಡಬಳ್ಳಾಪುರ.